ಈ ಸ್ಕೂಲ್ಗೆ ಯಾಕನ ರಜೆ ಕೊಡ್ತಾರೋ, ಹ್ಮ್ ಬೇಜಾರಾಕೈತ್ ಮಂತಾಗಿದ್ರಿ. ಇವ್ರು ನೋಡ್ರೆ ನಮ್ಮ ಅಮ್ಮ ನಮ್ಮ ಅಜ್ಜಿ ವಾರಕ್ಕೊಂದಿನ ರಜೆ ಕೊಡ್ತೈತೆ ಅಂತ ಸುಮ್ಮನೆ ಇರಲ್ಲ. ಹ್ಮ್ ಅದ್ ಮಾಡು ಇದ್ ಮಾಡು, ಕಸ ಬಸಾಕು ತಿಪ್ಪೆ ಹಾಕ್ಪ ಎಲ್ಲ ಹೇಳ್ತಾರೆ. ಈ ಸ್ಕೂಲ್ಗೆ ಹೋಗುವಾಗ ರಜೆ ಸಿಕ್ಲಪ್ಪ ಅನ್ನಿಸ್ತೈತೆ, ರಜೆ ಕೊಟ್ಟಾಗ ಈ ಸ್ಕೂಲನ್ನ ತೆಗ್ದಿಲ್ಲ ಅನ್ನಿಸ್ತೈತಿ. ಈ ಸ್ಕೂಲಿದ್ರತ್ತ ಕ್ಲಾಸಿಗೆ ಹೋಗತ್ತ ಹೆಂಗೋ ಸಂಜೆ ತನಕ ನನ್ನ ಟೈಮ್ ಪಾಸ್ ಆಕೈತಿ. ಈ ರಜಾ ಕೊಟ್ಬಿಟ್ರೆ ಮನೆಗೆ ಇರ್ಬೇಕು, ಬೇಜಾರಾಗ್ತ. ಅದ್ರ ಜೊತೆಗೆ ಈ ನನ್ನ ಮಕ್ಳು ಕರೆಂಟ್ನವರು ಸಾಯಂಕಾಲ ತಕನ ಕರೆಂಟು ಕೊಡಲ್ಲ, ಟಿವಿ ಪಾವಿ ನೋಡೋಣ ಅಂದ್ರೆ. ಮನೆಗೆ ಮನ ಅಂದ್ರೆ ನಿದ್ದೆನೂ ಬರಲ್ಲ ಮಧ್ಯಾಹ್ನದ ಹೊತ್ತು. ಈ ನನ್ನ ಮಗ ನಮ್ ಗುಂಡನ್ ಜೊತೆಗೆ ಆಡೋಣ ಅಂದ್ರೆ ಆ ನನ್ನ ಮಗ ಗರ್ಲ್ ಫ್ರೆಂಡು ಫ್ರೆಂಡ್ಗಳು ಅಂತಾನ ಅಕ್ಕಪಕ್ಕದ ಮನೆ ಒಳಗೆ ಹೋಗ್ತಾನೆ, ಕೂತ್ ಹಾಲು ಕುಡ್ದು ಓಡೆ ಬರ್ತಾನೆ. ಪಾಪ ಮಂಜಣ್ಣ, ನಿಮ್ಮ ಅಜ್ಜಿ ಅವಳೇನಪ್ಪ? ಪುಟ್ರಂಗಮ್ಮ ಅವಳೆ? ಮಕ್ಕಳಜ್ಜಿ, ನಮ್ಮ ಅಜ್ಜಿ ಹಾಗೆ ಐತೆ, ಹೋಗು ಹೋಗು, ನಿನ್ನೆ ಗ್ಯಾಪ್ ನಸ್ಕೊಂತಿತ್ತು, ಬೇಜಾರಾಕೈತೆ ಮಾತಾಡಕ್ಕೆ, ಎಮ್ಮೆ ಸಿಕ್ಕೈತೆ ಅಲ್ಲ ಅಲ್ಲ ಸಿಕ್ಕಜ್ಜಿ ನನ್ನ ಇಲ್ಲ ಅಂತಾನ. ಹೋಗಜ್ಜಿ ಹೋಗಜ್ಜಿ, ಒಳಗೈತೆ ಹೋಗಜ್ಜಿ. ನೋಡ್ದೆ ನಾವ್ ಪುಟ್ರಂಗಜ್ಜಿ ಹುಡಿಕೊಂಡ್ ಫ್ರೆಂಡ್ಗಳೆಲ್ಲ ಬರ್ತಾರೆ. ನಮ್ಗೂ ಅವರೇ ಫ್ರೆಂಡು ಅನ್ನಿಸ್ಕೊಂಡಿದ್ ನಾಯಿ ನನ್ ಮಕ್ಳು. ಅವ್ರ ಮನೆಗೆ ಇವತ್ತು ಕೋಳಿ ಸಾರ ಯಾತದ ಪ್ರೇನ ಮಾಡ್ಯವ್ರೇನ, ಹ್ಮ್ ಚೆನ್ನಾಗ್ ಮೂರ್ ಮುದ್ದೆ ಉಣ್ಕೊಂಡು ಮನೆಗೆ ಬೆಚ್ಚ ಕುಂತವನೇನೋ. ಪಾಪ ಮಂಜುಡ್ಗೆ ಏನ್ ಮಾಡ್ತೈತೋ, ಒಬ್ನೇ ಇರ್ತಾನ ಮಂತಾಗೆ, ಹೋಗ್ ಮಾತಾಡ್ಸ್ಕೊಂಡ್ ಬರೋಣ, ಬೇಜಾರಾಕೈತ ಅವನ್ಗುನು. ಅಮ್ಮದೇನೇನೋ ಐತೆ ನನ್ ಮಕ್ಳಿಗೆ. ಹ್ಮ್ ಏ ಹಂಗನ ಮಾಡ್ಕೊಂಡ್ಲಿ ಹೇಳು, ಬೆಳಗ್ಗೆ ಈ ಸ್ಕೂಲಿಗೆ ಬರ್ತಾನಲ್ಲ ಅವಾಗ ನೋಡ್ಕೊಂಬಂದ್ ಅದೇನು ಅಂತಾರೆ ಅನ್ಕೊಂಡವ್ರೇನ. ಅರೇ ಮಂಜುಂದು ಅಣ್ಣ, ಕ್ಯಾ ಮಾಡ್ತೈತೆ ಮಂಜುಂದು ಅಣ್ಣ, ಒಬ್ಬೊಬ್ರೆ ಕುತ್ಕೊಂಡು ಬಿಟ್ಟಿ. ಹ್ಮ್ ಬಂದ ಕಣಪ್ಪ ಟೀ ಟಿಪ್ಪಿ. ಏ ಬಾರಪ್ಪ ಶ, ಏ ಏನ್ ಮಾಡ್ಲ ಒಬ್ನೇ ಕೂತ್ಕೊಂಡು ಸುಮ್ಮನ್ ಕುಂತಿದ್ದೀನಿ ಅಷ್ಟೇನ. ತಿಂಡಿ ತಿಂದೆನಾ? ಅರೇ ನಾಷ್ಟಾಗೆ ಮಾಡಿಲ್ಲ ಮಂಜುಂದು ಅಣ್ಣ ನಮ್ದು ಅಮ್ಮಿ. ಅರೇ ನಮ್ದು ಚಿಕ್ಕಮ್ಮಗೆ ಇಲ್ಲ, ಅವ್ರ ಹತ್ರ ಫೋನ್ನಾಗೆ ಮಾತಾಡ್ತೈತೆ, ಬೆಳಗ್ಗೆ ಐದ್ ಗಂಟೆಯಿಂದ ಮಾತಾಡ್ತೈತೆ ಮಂಜುಂದು ಅಣ್ಣ. ಇನ್ನು ನಮ್ದು ಚಿಕ್ಕಮ್ಮಗೆ ಬೇಜಾರ್ಗೆ ಆಗಿಲ್ಲ, ಇನ್ನು ಮಾತಾಡ್ತಾನೆ ಐತೆ ಮಾತಾಡ್ತಾನೆ ಐತೆ. ಅದಕ್ಕೆ ಕಣೋ ಪಾಶ, ಹೆಂಗಸರ್ನ ಮಾತೆಯರು ಅಂತ ಯಾಕೆ ಹೇಳ್ತಾರೆ ಹೇಳು? ಹಿಂಗೆ ಅವ್ರ ಮಾತು ಶುರು ಮಾಡಿದ್ರೆ ನಿಲ್ಸೋದೇ ಇಲ್ಲ, ಮಾತಾಡ್ತಾನೆ ಇರ್ತಾರೆ, ಅದಕ್ಕೆ ಮಾತೆಯರು ಅಂತ ಕರೆಯೋದು. ಅರೇ ಕರೆಕ್ಟ್ಗೆ ಹೇಳ್ಬಿಟ್ಟು ಮಂಜುಂದು ಅಣ್ಣ, ನಿಮ್ದು ಕರೆಕ್ಟ್ಗೆ ಹೇಳ್ಬಿಟ್ಟು. ನಾನ್ ಯಾವಾಗ್ಲೂ ಕರೆಕ್ಟಾಗಿ ಕಣಲ್ಲ ಪಾಶ ಹೇಳೋದು, ಏ ನಿಮ್ಗೆ ಅರ್ಥ ಆಗಲ್ಲ ಅಷ್ಟೇ ಒಂದೊಂದ್ಸತಿನ. ಟೀಕೆ ಮಂಜುಂದು ಅಣ್ಣ, ಅಲ್ಲ ಮಂಜುಂದು ಅಣ್ಣ, ನಿಮ್ದು ಒಬ್ರು ಒಬ್ರಿಗೆ ಹಿಂಗೆ ಕುತ್ಕೊಳ್ಳಕ್ಕೆ ಇಲ್ಲಲ್ಲ ಮಂಜುಂದು ಅಣ್ಣ. ಯಾವ್ದಾದ್ರು ಮನೆಗೆ ಹಾಲ್ಗು ಮಾಡೋ ಕೆಲ್ಸಗೆ ಮಾಡ್ಬೇಕು, ಇಲ್ಲ ಸುಮ್ನೆ ಯಾಕೆ ಕುಂತಿದ್ದೇವೆ ಮಂಜುಂದು ಅಣ್ಣ ಎಂದು.
ಅಯ್ಯ ನೀ ಮಜ್ಜಿಲು ಪಾಸ, ನಾನೇನ್ ಮನೆ ಹಾಳು ಮಾಡ್ಕೊಂಡಿದ್ಯಾ? ಹಾ, ಸುಮ್ಮನ್ ಕುಂತಿದ್ಯಾ? ಯಾತದನ ಮನೆ ಹಾಳು ಮಾಡೋ ಕೆಲಸ ಮಾಡ್ಬೇಕಾಗಿತ್ತು ಅಂತ ಕೇಳ್ಚಲ್ಲ. ಹಾ, ಚೋಟ್ ಮೆಣಸಿನ್ಕಾಯಿ ನನ್ನ ಮಗನೇ. ಹಾ, ಬೋಂಡದ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಬೋಂಡ ಮಾಡ್ತಾರ ನೋಡು, ಹಂಗ ಹಾಕಿ ಎಣ್ಣೆ ಒಳಿಕ ಕರ್ದು ಬಿಡ್ತೀನಿ. ಮಂಜುಂದ ಹಣ್ಣ, ನಂದು ಹಂಗೆ ಹೇಳಿಲ್ಲ ಮಂಜುಂದ ಹಣ್ಣ. ಮನೆಗೆ ಉದ್ದಾರಗೆ ಉದ್ದಾರಗೆ ಮಾಡೋ ಕೆಲಸಗೆ ಮಾಡ್ಬೇಕಲ್ಲ ಅಂತ ಹೇಳಲಿಕ್ಕೆ ಬಂದೆ ಮಂಜುಂದ ಹಣ್ಣ. ಅದು ನಾಲ್ಗೆ ಟ್ವಿಸ್ಟ್ಗೆ ಹಾಕ್ಬಿಟ್ಟು ನಮ್ದು. ಹ್ಮ್, ಟ್ವಿಸ್ಟ್ ಟ್ವಿಸ್ಟ್ ಅಂತ ಎಂತದ ಟ್ವಿಸ್ಟ್? ಕೈ ಕಾಲು ಹಿಡ್ಕೊಂಡು ಟ್ವಿಸ್ಟ್ ಮಾಡ್ತೀನಿ ನೋಡು, ಸೈಡ್ ಸೈಡ್ ಓಡಾಡ್ಬೇಕಾಕೈತೆ ಆಮೇಲೆ. ಸಾರಿ ಮಂಜುಂದ ಹಣ್ಣ, ಸಾರಿ. ಲವ್ ಮಂಜ, ಇದ್ಯಾಕಲ್ಲ ಅವ್ನ್ ಪಾಸಿನ ಜೊತೆಗೆ ಬ್ಯಾಳ್ ಬೆಳಗ್ಗೆ ಎದ್ದ ಅಸ್ಕೆಲೆಲ್ಲ ಜಗಳಾಡ್ಕೊಂಡ್ ಕುಂತಿದ್ದ? ಯಾಕ್ರು, ಏನ್ ಮಾಡ್ಕೊಂಡ್ರು? ಮತ್ತೆ ನೋಡಲ್ಲ ಲೋಕ, ಇಲ್ಲ ನಮಗ ಪಾಸ ಎಂತೆಂತ ಮಾತು ಅಂತ ನಂಗೆ. ಲೋ ಪಾಸ, ಯಾಕರ ಏನಂದ ಮಂಜುಂಗ್ ಅಂತದ್ ಅನ್ಬಾರದ? ಅರೇ ಲೋಕುಂದು ಹಣ್ಣ, ನಮ್ದು ಏನ್ಗೆ ಹೇಳಿಲ್ಲ ಲೋಕುಂದು ಹಣ್ಣ, ಮಾತೆ ಹಾಡುವಾಗ ಒಂದು ಮಿಸ್ಟೇಕ್ಗೆ ಹಾಕ್ಬಿಟ್ಟು ಅಕ್ಕೆ ಮಂಜುಂದು ಹಣ್ಣ ಬೇಜಾರ್ಗೆ ಮಾಡ್ಕೊಂಡು ಕೋಪಗೆ ಮಾಡ್ಕೊಂಡ್ ಬಿಟ್ಟೈತೆ ನಂದು ಮೇಲೆ. ಏ ಬಿಡಲ್ಲ ಅತ್ತಲೋ ಮಂಜ, ಅವ್ನ್ ಫಸ್ಟೇ ಮಾತಾಡುವಾಗ ಮಿಸ್ಟೇಕ್ ಮಾಡ್ತಾನೆ ಅಂತ ನೀನೇ ಹೇಳ್ತ ತಿರ್ಗಾನ ಅವನ ಮೇಲೆ ಊದ್ಕೊಂಡಿದ್ಯ. ಏ ಬಿಡ, ಎಸೆಟ್ ಕೆಲೆ. ನಾನೇ ಊದ್ಕೊಂಡಿಲ್ಲ ಕಣಲು ಗೊಣ್ಣೆ, ಆ ನೀನ್ ಈ ಕಡೆಗಿಂದ ಬಂದಾಗ ಅದಕ್ಕೆ ನಿನ್ ಕಡೆ ತಿರಿಕೊಂಡೆ ಅಷ್ಟೇನೆ. ಹಾ ಹೌದಾ? ಹ್ಮ್ ಸರಿ ಬಿಡು. ಲೋ ಮಂಜ, ನನ್ನ ಹತ್ತಿರ ಇವತ್ತಿಗೆ ಒಂದು ವಿಡಿಯೋ ಐತೆ ಕಣಲ್ಲ. ಹಾ ಗೊತ್ತು ನನಗ್ ಗೊತ್ತು ನನಗ್ ಗೊತ್ತು, ನೀನ್ ಸುಮ್ ಸುಮ್ನೆ ಬರೋ ಲೋಪರ್ ಅಲ್ಲ. ಏನೋ ಒಂದು ಅವನ್ ಹೇಳಿದನಲ್ಲ ಪಾಶ, ಮನೆ ಹಾಳು ಮಾಡೋ ವಿಡಿಯೋ ಇದ್ರೆ ನೀನ್ ಬರೋದು, ಅದೇನ್ ಹೇಳು? ಆ ನನ್ನ ಮಗನ ಮಂಜ, ನೀನ್ ಹಿಂಗೆಲ್ಲ ಬೈದ್ರೆ ನಾನು ಹೇಳೋದೇ ಇಲ್ಲ ಕಣಲ್ಲ, ಬಿಡು, ನನ್ ಮಂತಕ್ ಹೋಗಿನ್ ಸೀದಾನೆ. ಏ ಕುಚಿಕು ಕುಚಿಕು ಕುಚಿಕು, ನೀನ್ ಡೌ ಮಾಡ್ಬೇಡ, ಚಿಕ್ಕ ಮುಚ್ಕೊಂಬಾರೋ ಕುಚಿಕು. ಹ್ಮ್ ಏನೋ ಪಾಪ ನೀನ್ ಬೇಜಾರು ಮಾಡಕಂಚ ಅಂತ ವಾಪಸ್ ಬಂದಿದ್ದೀನಿ. ಈಗೇನು ನಾನು ಐಡಿಯಾ ಹೇಳ ಬೇಡವಾ ಅಷ್ಟೇಳ ನೀನು. ಲೇ, ನೀನ್ ಏನ್ ಐಡಿಯಾ ಹೇಳಿರು ಓಕೆ ಕಣ, ಅದೇನ್ ಹೇಳ ಈಗ? ಲೋ ಮಂಜ, ಏನ್ ಗೊತ್ತೇನು, ಆ ಎಮ್ ಎಸ್ ಸಿ ಪೆಜ್ಜೆ ಐತಲ್ಲ, ಅವ್ರ ಹುಣ್ಸೆ ಗಿಡದ ತೋಪಾಗೆ ಒಂದು ಸಿಹಿ ಹುಣ್ಸೆ ಹಣ್ಣಿನ ಮರ ನೋಡ್ಕೊಂಡಿದ್ವಲ್ಲ ಹೋದ್ ಸತಿ, ಅವ ಹಾಲೆನ ದ್ವಾರಗಾಯಿ ಹಣ್ಣುಗಾಯಿ ಎಲ್ಲ ಆಗ್ಯಾವ ಕಣವ. ಬಾರಲ್ಲ ಹುಣ್ಸೆ ಹಣ್ಣು ತಿನ್ಕೊಂಬರೋಣ ಹೋಗಿ. ಅಯ್ಯೋ ನನ್ನ ಮಗನಲ್ಲಿ ಲೋಕ ನಿಧಾನಕ್ ಮಾತಾಡಲ್ಲ. ಆ ಅಯ್ಯ ಅಮ್ಮೆ ಸಿಕ್ಕೋಚಿ ನಮ್ಮ ಮನೆ ಒಳಗೆ ಬಂದೈತೆ, ನಮ್ಮ ಪುಟ್ರಂಗಜ್ಜಿ ಹುಡಿಕೊಂಡು. ನನ್ ಮಗನೇ ನಿನ್ ಮೂರ್ ಊರಿಗೆ ಕೇಳಂಗ್ ತೀರ್ಸ್ಕೊಂಚ, ನಿಧಾನಕ್ ಮಾತಾಡಲು. ಹೌದೇ? ಅಯ್ಯೋ ನನ್ನ ಮಗನೇ ಫಸ್ಟೇ ಹೇಳೋದಲ್ವೇನಲ್ಲ. ಲೋ ಮಂಜ, ಹೆಂಗುನು ಎಮ್ಮೆ ಸಿಕ್ಕಜ್ಜಿ ನಿಮ್ ಮನೆಗೆ ಬಂದೈತಿ, ಅವಜ್ಜಿ ನಿಮ್ ಮನೆಗ್ ಬಂದ್ರೆ ಜಾಲ್ದ ಆಸೆಕ್ ಬರಲ್ ಕಣೋ. ಮಾತಾಡ್ಕೊಂಡ್ ಕೂಕೊಂಡ್ರೆ ಇನ್ನ ಬೈಗಾಗತಕ ಇಲ್ಲೇ ಇರ್ತೈತೆ. ಹೆಂಗು ಒಳ್ಳೆ ಚಾನ್ಸು ಕಣಲ್ಲ ಮಂಜ, ಬರ್ರಲ್ಲ ಹೋಗಿ ಹುಣ್ಸೆಹಣ್ಣ್ ಕಿತ್ಕೊಂಡ್ ತಿನ್ಕೊಂಡ್ ಬರೋಣ. ಹ್ಮ್ ನೀನ್ ಹೇಳೋದ್ರಾಗೂ ಪಾಯಿಂಟ್ ಐತೆ, ಆದ್ರೆ ಏನ್ ಮಾಡೋದು? ಇವಂದರೆ ಅವನೇ ಪಾಶ ಟಿ ಟಿ ಪಿ. ಅರೆ ಮಂಜುಂದು ಹಣ್ಣ, ತುಮ್ ಕ್ಯಾ ಪಾಶ T T P T T P ಅಂತ ಹೇಳ್ತಾ ಇರ್ತೈತೆ. ಟಿ ಟಿ ಪಿ ಅಂದ್ರೆ ಏನು ಮಂಜುಂದು ಹಣ್ಣ? ಟಿ ಟಿ ಪಿ ಅಂದ್ರೆ ತಲೆ ತಿನ್ನ ಪಾರ್ಟಿ ಅಂತಾನೆ. ನಾನೇ ಇಕ್ಕೊಂಡಿದ್ದೀನಿ ನೀನು ಅಡ್ರೆಸ್ರ. ಲೋ ಮಂಜ, ಈಗ ಹೆಂಗ್ ಮಾಡೋದು ಅಂತ ಕರೆಕ್ಟಾಗಿ ಹೇಳಲ್ಲ. ಹೋಗೋದಾದ್ರೂ ಹೋಗೋಣ, ಇಲ್ಲ ನಾನು ಮಂತಕ್ ಹೋಗ್ತೀನಿ, ಬಿಗ್ ಬಾಸ್ ಅನ್ನ ನೋಡ್ತೀನಿ ಹೋಗಿ. ಓಹೋ ಹೋ ಹೋ ಹೋ, ನನ್ನ ಮಗ ಏನ್ ಯಾತ್ರಾಗ ನೋಡ್ತಾನ ಬಿಗ್ ಬಾಸ್? ಕರೆಂಟ್ ಸಾಯಂಕಾಲದ ಶಿಫ್ಟ್ ಅಂತ ಗೊತ್ತಿಲ್ವೇನ? ಗೊತ್ತಿದ್ದು ಗೊತ್ತಿದ್ದನು ಬುಲ್ಡೆ ಹೊಡಿತಾನೆ ಬುಲ್ಡೆನ. ಆತ್ ನಡಿ ಹೋಗೋಣ. ಲೋ, ನಾನು ನೀನು ಇಬ್ರೇ ಹೋಗದ, ಪಾಶನ್ನು ಕರ್ಕಂಚ. ಅರೆ ಕ್ಯಾ ಮಾತಾಡ್ತೈತೆ ಲೋಕಂದು ಹಣ್ಣ ನಿಮ್ದು? ನಮ್ದು ನಿಮ್ದಕ್ಕೆ ಸಾತ್ ಬರ್ತೈತೆ ಮಂಜುಂದು ಹಣ್ಣ. ಕರ್ಕಂಡಿ ಹೋಗಿ ಮಂಜುಂದು ಹಣ್ಣ ಲೋಕಂದು ಹಣ್ಣ. ಏ ಎಸೆಟ ಬಿಡಲ್ಲ ಲೋಕ, ನನ್ ಜೊತೆಗೆ ಬಂದ್ರು ಬರ್ಲತ್ತ. ಅವನಿನ್ನೇನು ಒಂದ ಮರ ಅಮ್ಮಕ್ಕೆ ತಿಮ್ಮಕ್ಕಾಕೈತೆ, ತಿನ್ನೋ ಒಂದ್ ಪೀಸ್ಗೆ. ಎಸೆಟ ನಡೀರಿ ಹೋಗೋಣ. ಅಬಾ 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 ಅಬಾ, ಇದೇನಲ್ಲ ಇಷ್ಟ ಕ್ಯಾಳಿಕ್ ಬಗ್ಗೆವೆ. ಯಪ್ಪ, ಈ ಕಡೆಗ್ ಬಂದೇ ಇರ್ಲಿಲ್ವಲ್ಲೋ ಲೋಕ ನಾವು. ಸಖತ್ತಾಗೋಗ್ಬೇಕು ಕಣಲ್ಲ, ಅಂದ್ರೆ ಇನ್ನು ಹಣ್ಣು ಆಗ್ಬೇಕೇನೋ ಕಣಲ್ಲ ಲೋಕ. ಯಾಲೋ ಮಂಜ, ನಿಂಗೆ ಗೊತ್ತಿಲ್ವೇ, ಇವು ದ್ವಾರಗಾಯ ಆಗಿದ್ದಾಗ್ಲೇ ಸೀಗಿರ್ತವೆ, ಹಣ್ಣು ಒಂದೊಂದು ಆಗಿವ್ ಕಣೋ, ಎಂತ ಸೀಗು ಸೀಗೆ ಇರ್ತವೆ. ನಾವಿವತ್ ಬರ್ಲಿಲ್ಲ ಅಂದಿದ್ರೆ ಇವತ್ ಸಂಜೆ ಒಳಗೆ ಯಾರನ್ನೋ ಒಬ್ರು ಬಂದ್ ಕಿತ್ಕೊಂಡ್ ಹೊರಟಾಗಿರೋರು. ಹ್ಮ್ ಏ ಅದು ನಿಜಾನೇ ಕಣಲ್ಲ ಲೋಕ, ಈ ಮರದಾಗೆ ಹಣ್ಣು ಸೀಗಿರ್ತವೆ ಅನ್ನೋದ್ನ ಜನ ನೋಡ್ಕೊಂಡ್ಬಿಟ್ಟವ್ರೆ ಊರ್ನವರೆಲ್ಲನ. ಹ್ಮ್ ಇನ್ನು ಹಣ್ಣಾಗಿಲ್ವೇನೋ ಅಂತ ಬಿಟ್ಟವ್ರು ಕಣೋ. ಹಣ್ಣಾಗಿವೆ ದ್ವಾರಗಾಯ ಆಗಿವೆ ಎಂಬುದೇನೋ ಗೊತ್ತಾದ್ರೆ ಸಾರ್ಗೆ ತಿಮ್ಮಕ್ಕೆ ಅಂತಾನೆ ಎಲ್ಲ ಬಂದು ನುಣ್ಣಕ್ ತರ್ಕೊಂಡ್ ಹೋಗ್ತಾರೆ. ಎಸೆಟ ಈಗ ಅಲ್ಲಿ ಮ್ಯಾಲವ್ ನೋಡು, ಅವು ಒಂಚೂರ ಹಣ್ಣಾಗಿರಂಗವೆ, ಯಾಕ್ರಿ ಕಿತ್ಕೊಳ್ಳಲ್ಲ. ಯಪ್ಪ ಪಚ್ಚಿ ಹ್ಞೂ ಕಣ ಲೋಕ, ನಿನಗೆ ಹಾಲನ್ನು ತೊಂಬತ್ತೊಂಬತ್ತನೇ ವರ್ಷದಾಗಿದ್ಯಲ್ಲ, ಪಾಪ ಅಜ್ಜ ಇಂದನ ಖಾಲಿ ಅಜ್ಜ ಎತ್ತಿಕ್ಕಕ್ಕಾಗಲ್ಲ. ನಾನು ಯಾಗರುತ್ತೀನಿ, ಯಾಗರಿ ಕಿತ್ಕೊಡ್ತೀನಿ, ನೀನು ಚಪ್ಪರ್ಸಿವೆ ಅಂತಿ. ನನ್ನ ಮಗನೇ ಬಾರ ಇಲ್ಲಿ ಯಾಗರು ನೀನು. ಆ ಆತ್ ಹೇಳಲು, ಅದಕ್ಕೆ ಯಾಕೆ ಬೈಚ? ಬತ್ತಿನ ತಾಳ್ ಸಮುದ್ರ ಒಟ್ಟ. ಆದ್ರೂ ನೀನು ಯಾಗ್ರದಾಗೆಲ್ಲ ಜಾಸ್ತಿ ಮ್ಯಾಕನೆ ಯಾಗ್ರು ಚಾನ್ಸ ಹೇಳಿದ್ರೆ ನನ್ ಮಗ ಬೈತಾನೆ ಯಾಕೋನು. ಅಯ್ಯಯ್ಯಯ್ಯಯ್ಯ, ಅಳ್ಬೇಡ ಬಿಡು, ಆತು, ನಾನೇ ಎಗರ್ತೀನಿ ನಿಲ್ಸ. ಆಂಜನೇಯ ಮ್ಯಾಲಿರೋದ್ನ ಯಾಟೋಕ್ಸಪ್ಪ. ಯಾ ಅಯ್ಯೋ, ಜಸ್ಟ್ ಮಿಸ್ ಕಣಲೋಕ. ಈ ಸತಿ ಈ ಸತಿ ಸಿಕ್ತೈತ್ ಅಂತ ಆಡ್ಕಳ.
<laughs> ನಾನಾರು ಸೀನಪ್ಪನ ಮಗ, ಪುಟ್ರಂಗಜ್ಜಿಯ ಮೊಮ್ಮಗ. ಯಾಕರಿದ್ದರೆ ಕೈಗೆ ಸಿಗುವ ಹುಣಸೆ ಹಣ್ಣು ನಾನ್ ಯಾವನ್ಗೂ ಕಿತ್ಕೊಡಲ್ಲಪ್ಪ. ನನಗೊಂದ್ ಕೆಂಪು ಒಣ್ಣಾಗಿರೋ ಸಿಹಿ ಹುಣಸೆ ಹಣ್ಣು ಸಿಕ್ಕೈತೆ. ಯಾರಿಗೆ ಯಾವ್ದು ಬೇಕು ಯಾಗ್ರಿ ಕಿತ್ಕೊಂಬೋದು. ನಾನು ಹುಣಸೆ ಹಣ್ಣು ತಿನ್ಬೇಕು. ನನ್ನ ಡಿಸ್ಟ್ರ ಡಿಸ್ಟ್ರ ಅದೆಂತದ ಡಿಸ್ಟರ್ಬ್ ಮಾಡಬೇಡ್ರಿ ಅಷ್ಟೇ. ಹಾ, ಕೆಂಪು ಕೆಂಪಿಗೆ ಒಳ್ಳೆ ಕುಂಕುಮದ ಕಲರ್ ಐತ್, ಕುಂಕುಮದ ಕಲರ್. ಲೋ ಲೋಕ, ಬೇಕು ಅಂದ್ರೆ ನೋಡು, ಇನ್ನ ಗೊಂಚಲ ಒಣ್ಣಾಗಿರೋವೆ, ಬೇಕಾದ್ರೆ ಯಾಕರಿ ಕಿತ್ಕೊಂಬೋದು. ಲೋಪರ್ ನನ್ನ ಮಗನೇ, ಇನ್ನೇನ್ ಕಿತ್ಕೊಡೋಣ ಅನ್ಲಿಲ್ಲ, ನೀನ್ ಬೇಕಾದ್ರೆ ಕಿತ್ಕೊಂಬೋದಂತೆ. ನಾನು ಕಿತ್ಕೊಂತೀನಿ ತಡ್ಕಣ. ನೋಡಲ್ಲ ಮಟ್ ಮಂಜ, ನಿನ್ನ ಹಬ್ಬಂಗೆ ಅಲ್ಲ, ನಂಗೂ ಹಣ್ಣಾಗಿರ ಸಿಕ್ಕಿತೆ. ಕೆಲ ಮಾರ್ಚಾಲ, ನನಗ್ ಸಿಕ್ಕಿದ್ಕಿಂತ ದೊಡ್ಡದೇ ಸಿಕ್ಕೈತಿ ನನ್ನ ಮಗಂಗೆ. ಹಾ ಆತಾತು, ನನಗ್ ಸಾಕಿದೇನೆ. ಹ್ಮ್, ಆ ಕಡೆ ಹೋಗಿ ಕುಕ ಸೀಪ್ ಕುಕ ಹೋಗು. ಲೋ ಪಾಶ, ಅದ್ಯಾಕ್ಲ ಅತ್ಲ ಇತ್ಲು ಅತ್ಲ ಇತ್ಲು ಹಿಂಗ್ ಓಡಾಡ್ತ? ಕ್ಯಾ ಇನ್ನೇನು ಮಾಡ್ಲಿ ಮಂಜುದ್ದು ಹಣ್ಣ, ನಿಮ್ದು ಇಬ್ಬರಿಗೂ ಇಲ್ಲ, ಜರಾಗೆ ಕೂಡ ಮಂಚತ್ವಾಗೆ ಇಲ್ಲ ಮಂಜುದ್ದು ಹಣ್ಣ. ನೀವಿಬ್ರು ನಾಯಿಗೆ ಚಿಪ್ಪಂಗೆ ಚಿಪ್ಕಂಡೆ ಕುಂತಿದ್ದಾರೆ. ಆ ನಮ್ದಿಗೆ ಹುಣಸೆಗೆ ಹಣ್ಣಿಗೆ ಆ ಕಿತ್ಕೊಂಡು ಕೊಡ್ಬೇಕು ಅಂತ ಅನ್ಸಿಲ್ಲ ನಿಮ್ಗೆ. ಆಗಳ ಲೋ ಲೋಕ, ಯಾಕ ಪಾಶ ರೋಜ್ ಆಗ್ಬಿಟ್ಟ? ಅಲ್ಲೇ ಒಂದ್ ಕೈಗೆ ಅಟ್ಕ ಕಿತ್ಕೊಡ್ಲ ಜಾರ್ಗಾಯ ಅಂತದ. ತಗೊಳ್ಳೋ ಪಾಶ, ತಗೊಳ ತಗೊಳ. ಅರೇ ಲೋಕಂದು ಅಣ್ಣ, ಮಂಜುಂದು ಅಣ್ಣ, ಏ ಕ್ಯಾ ಹೈ ಮಂಜುಂದು ಅಣ್ಣ, ಟೇಸ್ಟ್ ಐಸಾ ಹೇ. ನನ್ನ ಮಗನೇ, ಅದ್ನೇನು ಐಸ್ ಕ್ರೀಮ್ ಅನ್ಕೊಂಡಿದ್ದೆ, ಹುಣಸೆ ಹಣ್ಣು ಉಳ್ಳುಳ್ಳಿಗೆ ಇರೋದು. ಓಹೋ, ಟೇಸ್ಟ್ ಐಸಾಯಿ ಅಂತ ಐಸಾಯಿ. ಅವನ ಮಕ ನೋಡಿದ್ರೆ ನೋಡಪ್ಪ, ನನಗೆ ಅದು ಸುಳ್ಳಂತವ ಅವನು ಆಡೋದ್ ನೋಡಿದ್ರೆ. ಅವನ್ ಯಾಕಲ್ಲ ನೋಡ್ತೀಯ ನೀನು? ಆ ಕಣ್ಣು ಮುಚ್ಕೊಂಡು ಜಾಜ ತಿನ್ನೋಳ ಹೋಗನೆ. ಹೊರೆ ಅರೆ ಯಾಕೆ ಯಾರೆ ಹೊರೆ ಅಗಳ ಯಾಕಲ್ಲ ಲೋ ಪಾಶ, ಯಾಕ ಏನಾತು? ಅರೆ ನುಂಗ್ಬಿಡ್ತು, ಅರೆ ನುಂಗ್ಬಿಡ್ತು ಮಂಜುಂದು ಅಣ್ಣ, ನುಂಗ್ಬಿಡ್ತು ನಮ್ದು. ಲೇ ಹುಣ್ಸೆ ಹಣ್ಣ ಒಪ್ಕೊಂಡು ನುಂಗ್ಬೇಕು, ಇನ್ನೇನು ಉಗಿತಾರೆ? ಅರೆ ಹುಣ್ಸೆಗೆ ಹಣ್ಣಿಗೆ ಇಲ್ಲ ಮಂಜುಂದು ಹಣ್ಣ, ಹುಣ್ಸೆದು ಬೀಜಗೆ ನುಂಗ್ಬಿಟ್ಟು ನಮ್ದು. ಆಗ ಲೋ ಪಾಶ, ಯಾಕಲ್ಲ ಹುಣ್ಸೆ ಬೀಜ ಯಾಕಲ್ಲ ನುಂಗಕ್ ಹೋದೆ? ಯಪ್ಪ ಬಿಡು, ಬೆಳಿಗ್ಗೆ ಅಷ್ಟೊತ್ತಿಗೆ ನೀನ್ ನುಂಗಿರೋ ಹುಣ್ಸೆ ಬೀಜ ಮಾಯಕೆ ಆಗಿ ಬಾಯಿ ಒಳಗಾಸಿ ಮರ ಬರ್ತತೆ ತಡಿಯಪ್ಪ, ಹೊಟ್ಟೆ ಒಳಗೆ ಮರ ಉಟ್ಕೊಂಬತೈತಿ ಇವತ್ತು ಸಾಯಂಕಾಲದೊಳಗೆ.
ಅರೆ ಅರೆ ಅಲ್ಲ, ಅರೆ ಮಂಜುಂದು ಅಣ್ಣ ಕ್ಯಾ ಬೋಲ್ತಾ ಇರೇ ನಿಮ್ದು? ಲೋಕಂದು ಅಣ್ಣ ಮಂಜುಂದು ಅಣ್ಣಗೆ ಹೇಳ್ತಿರೋದು ನಿಜ ಐತೆ ಲೋಕಂದು ಅಣ್ಣ? ಹ್ಞೂ ಕಣಲೋ ಪಾಶ, ಅವ್ನು ಹೇಳ್ತಿರೋದು ನಿಜ. ನೀನ್ ಯಾವ ಕೊಂಬೆಗೆ ಮುರ್ಕೊಂಡಿದ್ದ ಹೊಟ್ಟೆ ಒಳಗ ಅದೇ ಕೊಂಬೆ ಚಿಗುರಿ ಚಿಗುರಿ ಚಿಗುರಿನ ಎಲ್ಲ ಹೊಟ್ಟೆ ಒಳಗ್ ಮರ ಹಾಕೈತ್ ಕಣಲ್ಲ. ಅರೆ ಅರೆ ಕ್ಯಾ ಕರ್ನಾ ರೇ. ಓ ಇನ್ನಾರ ನಮ್ಮ ನಮ್ಮ ಮನೆಗೆ ಏನಾರ ಹುಡುಗಿ ಸಾರ್ಬೇಕು ಅಂದ್ರೆ ಇಲ್ಲಿಂದ ತಕ ಬರೋಂಗೆ ಇಲ್ಲ ಕಂಬಿಡಲ್ಲಕ. ಪಾಶನ್ ಹೊಟ್ಟೆ ಒಳಗೆ ಹೆಂಗ ಮರ ಇರ್ತೈತೆ, ಅಲ್ಲೇ ಹೋಗಿ ಮರ ಹತ್ಬಿಟ್ಟು ಮರಕೋತಿ ಆಟ ಆಡ್ಕೊಂಡು ಹುಣಸೆ ಹಣ್ಣು ಕಿತ್ಕೊಂಬಂದ್ಬಿಡ್ಬೋದು ಕಂಬಿಡ. ಅರೆ ಅರೆ ಮಂಜುಂದು ಅಣ್ಣ ಕ್ಯಾ ಬಾತ್ ಕರ್ ರೇ ಭಯ್ಯ, ನಮ್ದುಗೆ ಬೀಜಗೆ ನುಂಗ್ಬಿಟ್ಟು. ಅರೆ ಲೋಕಂದು ಅಣ್ಣ, ಈ ಕ್ಯಾ ಮಾಡೋದು ಈಗ? ಕ್ಯಾ ಮಾಡೋದು ಅಂದ್ರೆ ಆಪರೇಷನ್ ಮಾಡ್ಬೇಕು ಬಾ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ. ಲೋ ಲೋಕ, ನಿಮ್ ಮನೆಗೆ ಇದು ಕೋಳಿ ಕುಯ್ಯೋ ಶೂರಿ ಐತಲ್ಲ, ಆ ಶೂರಿನ ಒಂಚೂರ ಮಸ್ಕೊಂಬಾರ, ಹೆಂಗೋ ಇವನ್ ಹೊಟ್ಟೆ ಕುಯ್ದು ಆಪರೇಷನ್ ಮಾಡ್ಬೇಕಲ್ಲ, ನಾವ್ ಮಾಡೋದ್ ಬಾರ. ಅರೇ ಐಸ ಮತ್ ಕರೋ ಲೋಕಂದು ಅಣ್ಣ, ಆಪರೇಷನ್ಗೆ ಮಾಡ್ತೈತೆ ನಮ್ದು. ಅರೇ ವೇ ನಕ್ಕು ನಕ್ಕು. ಅರೇ ಮಂಜುಂದು ಅಣ್ಣ ಕ್ಯಾ ಕರ್ನಾ ಭಯ್ಯ, ನಮ್ದು ಹಮ್ಮಿಗೆ ಗೊತ್ತಾಯ್ತು ಅಂದ್ರೆ ಮಜ್ಜಿಗೆ ತಗೊಂಡು ಹೊಡಿತೈತೆ ಮಂಜುಂದು ಅಣ್ಣ. ತೋ ಮತ್ತೆ ಏನಲ್ಲ ಪಾಶ ಮಾಡೋದು? ನೀವು ಹುಣಸೆ ಹಣ್ಣು ದ್ವಾರದ ಅಂತ ಸೀವೆ ತಿನ್ನೋದ ಅಂತ ಕೊಟ್ರೆ ಬೀಜ ಸಮೇತ ನುಂಗಿದ್ದಲ್ಲ ನೀನು. ಹ ಹೇಳಲು ಪಾಶ, ಈಗ ಬಿಡು, ಈ ಮರ ಚಿಗುರ್ತೈತಿ, ಏನ್ ಮಾಡೋದು ಇವಾಗ? ಅರೆ ಮಂಜುಂದು ಅಣ್ಣ, ಏನಾದ್ರೂ ಹೇಳಿ ಮಂಜುಂದು ಅಣ್ಣ, ನಿಮ್ದಿಗೆ ಹೇಳಿದ್ರೆ ಹೊಟ್ಟೆದು ಹೊಳಗೆ ಚಿಗುರೋದು ನಿಂತು ಬಿಟ್ಟೈತೆ ನಿಮ್ದು, ಹೇಳಿ ಮಂಜುಂದು ಅಣ್ಣ. ಅಂತಾಗ ನಾನ್ ಹೇಳಿದ್ರೆ ಚಿಗುರೋದ್ ನಿಲ್ತೈತೇನಲ್ಲ, ಅದ್ ಯಾವ್ದನ್ ಮಾತಾಡ್ತಲ್ಲ ಪಾಶ ನೀನು? ಏ ಬಿಡು, ನಾಳಿಕೆ ಸುಮ್ನಿರು, ಒಂಚೂರ ದೊಡ್ಡದಾಗಿ ಚಿಗುರಿ ಚಿಗುರಿ ಚಿಗುರಿನ ಮರ ಆಗಿ ಬಾಯೊಳಗಾಗಿ ಕೊಂಬ ಆಸೆಕ್ ಬರ್ತಾವ ನೋಡು, ಆವಾಗ ಆಸೆಕ್ ಬಂದಿದ್ನೆಲ್ಲನ ಒಂದ್ ಮುಚ್ಚ ತಕೊಂಡು ಕತ್ತರಿಸ್ಕೊಂಡ್ ಬರೋಣ, ಸರಿ ಹೋಗೈತೆ ಆಮೇಕಿಂದ ನಾನು. ಅಮ್ಮೇ ಅಮ್ಮೇ ಲೋ ಪಾಶ, ಸುಮ್ನಿರು, ಅಳಬೇಡ. ನನ್ನ ಮಗನೇ ಮುಂಜ, ಪಾಪ ಹುಡುಗ ಶೆಡ್ಡಿಗೆ ಹುಚ್ಕಿಚ್ಚ ಮಾಡ್ಕೊಂಡ ಸುಮ್ಕಿರಲ್ಲ. ಲೋ ಪಾಶ, ನೀನು ಹುಣ್ಸೆ ಬೀಜ ನುಂಗಿರ್ನು ಗಿಡ ಏನ್ ಬ್ಯಾಕಮ ಸುಮ್ಕಿರಲ್ಲ. ಅವ್ನ್ ಸುಳ್ ಸುಳ್ಳೆ ತಮಾಷೆಗೆ ಹೇಳ್ತಾವನೆ, ಇವನ್ ಅದನ್ನೇ ನೆಚ್ಕೊಂಡು ಅಳ್ತಾವನೆ. ಕ್ಯಾ ಹಂಗಾದ್ರೆ ಹೊಟ್ಟೆದ ಒಳಗೆ ಗಿಡಗೆ ಬೆಳೆಯಲ್ಲ ಅಲ್ಲ ಮಂಜಿದ್ದು ಹಣ? ಇಲ್ಲ ಕಣ್, ಸುಮ್ಕಾಗೋ ಪಾಶ. ಯಪ್ಪನ ಕೆಟ್ಟ, ನೀನ್ ಏನಲ್ಲ ಹಿಂಗೊಳ್ತ. ಬಿಡು ಬಿಡು. ಅಲ್ಲ ಕಣಲ್ಲ, ಹುಣ್ಸೆ ಬೀಜ ನುಂಗಿರೆ ಮರ ಹುಟ್ಟತೈತೆ. ಆ ಬೆಳಗ್ಗೆ ನೀನ್ ಹೋಗ್ತಿಯಲ್ಲ ಬಾತ್ರೂಮ್ಗೆ, ಅಲ್ಲಿ ಆಸೆ ವಾಲ್ಟೋಕೈತ್, ಸುಮ್ಕಿರು, ಏನು ಆಗಲ್ಲ. ಅರೆ ಮಂಜುಂದು ಅಣ್ಣ, ಕ್ಯಾ ಮಂಜುಂದು ಅಣ್ಣ ಐಸಾ ಕರ್ತೀಯ ತುಮೆ?
ಹೋಗ್ ಮಂಜುನ ಅಣ್ಣ, ನಿಮ್ದು ಸಾತು, ನಾ ಎಲ್ಗೂ ಬರಲ್ಲ ಮಂಜುನ ಅಣ್ಣ. ಸುಮ್ಕಾಗ ಎಸೆಟ್ಗೆ ನಡಿಯ ನಡಿಯ, ಸಾಕು, ಜಾಸ್ತಿ ಹೊತ್ತಿಲ್ಲಿರೋದ್ ಬೇಡ. ಯಾರನ್ನ ನೋಡಿದ್ರೆ ಆಮೇಲೆ ಆ ಎಮ್ಮೆ ಸಿಕ್ಕೊಚ್ಚಿಗೆ ಹೋಗಿ ಪಿಟಿಂಗ್ ಈಕಿ ಬಿಡ್ತಾರೆ. ಇವರು ಮಂಜ ಲೋಕ ಆ, ಈ ಹುಡ್ಗನು ನಿಮ್ಮ ಹುಣ್ಸೆ ಗಿಡ ತೆಗಿದ್ರು ಅಂತಾನೆ. ನಡ್ರಿ ನಡ್ರಿ ವಾಯ್ಡನ. ಸ್ನೇಹಿತರೆ, ವಿಡಿಯೋ ಹೆಂಗಿತ್ತು? ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಸ್ರಿ, ನೋಡ್ತಿರೋರೆಲ್ಲ ಲೈಕ್ ಮಾಡ್ಕೊಳ್ರಿ. ಹ್ಮ್ ಹ್ಮ್, ನಮ್ಮ ಚಾನಲ್ಗೆ ಯಾರನ್ನ ವಾಸಬ್ರಾಗಿದೆ, sira sogadu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಎಲ್ಲಾನ. ಹ್ಮ್, ಹಂಗೇನ ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ನ ತಿಳಿಸ್ರಿ ಹೆಂಗ. ಹ್ಮ್ ನಾವೂನು ಮನೆ ಕಡೆಗೆ ಹೋಗ್ತೀವಿ. ಹ್ಮ್, ಪಾಶ ಪಾಪಚಿ ಹುಣಸೆ ಬೀಜ ನುಂಗಿ ಈಗ ಆಪರೇಷನ್ ಬೇರೆ ಮಾಡಿಸ್ಬೇಕು. ಹಾ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.